ಯಶಸ್ವಿಯಾಗಿ ನಡೆದ ಪಿಂಚಣಿ ಹಾಗೂ ಪಾವತಿ ಖಾತಾ ಆಂದೋಲನ ಕಾರ್ಯಕ್ರಮ ಮಧ್ಯವರ್ತಿ ಕಾಟ ತಪ್ಪಿಸಲು ಪಿಂಚಣಿ ಅದಾಲತ್ ಸಹಕಾರಿ ತಹಸೀಲ್ದಾರ್. ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ Chintamani ತಾಲೂಕು ಆಡಳಿತ ವತಿಯಿಂದ ಪಾವತಿ ಖಾತೆ ಆಂದೋಲನ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಭಾಗವಹಿಸಿ ಮಾತನಾಡಿದ್ದಾರೆ. ಕಂದಾಯ ಇಲಾಖೆಯ ಸಹಯೋಗದಲ್ಲಿ ತಾಲೂಕು ಹೋಬಳಿ ಮಟ್ಟದಲ್ಲಿ ಏರ್ಪಡಿಸುವ ಪಿಂಚಣಿ ಅದಾಲತ್ ಸೌಲಭ್ಯಗಳ ಸದುಪಯೋಗವನ್ನ ಅರ್ಹರು ಪಡೆಯಬೇಕು. ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಮಧ್ಯವರ್ತಿಗಳು ಇರಬಾರದು. ಸರ್ಕಾರದಿಂದ ಬರುವ ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾಡಬೇಕು ಎಂದು ಹೇಳಿದ್ದಾರೆ. ಹೋಬಳಿ ಮಟ್ಟದ ಪಿಂಚಣಿ ಅದಾಲತ್ನಲ್ಲಿ ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಹಲವಾರು ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಮಂಜೂರಾತಿ ಪತ್ರಗಳನ್ನು ಅಧಿಕಾರಿಗಳು ವಿತರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಮತಾ ಕೆಎಂ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹಾಲು ನಾರಾಯಣ ಸ್ವಾಮಿ, ಕೃಷಿ ಸಮಾಜದ ಸದಸ್ಯರಾದ ಆಂಜನೇಯ ರೆಡ್ಡಿ, ಮುಖಂಡರಾದ ಮಂಜುನಾಥ್ ರೆಡ್ಡಿ, ಫೋಟೋ ನಾರಾಯಣಪ್ಪ, ಟಿಎಪಿಸಿಎಂಎಸ್ ಟಿಎಪಿಸಿಎಂಸಿ ಅಧ್ಯಕ್ಷರಾದ ನಾಗೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷರಾದ ಹನುಮಂತರಾಯಪ್ಪ, ಅಂಬಾಜಿದುರ್ಗ ಹೋಬಳಿ ಉಪ ತಹಸೀಲ್ದಾರ್ ಮೋಹನ್ ಕುಮಾರ್, ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಶಿರಸ್ತೇದಾರ್ ರವೀಶ್, ಆರ್ಆರ್ಟಿ ಶಿರಸ್ತೇದಾರ್ ನಾರಾಯಣಸ್ವಾಮಿ, ಗ್ರಾಮದ ಆಡಳಿತಾಧಿಕಾರಿಯಾದ ನಿರಂಜನ್, ಸುಪ್ರಿಯಾ, ತಸ್ಲಿಂ ತಾಜ್, ನೀಲಮ್ಮ, ಅರವಿಂದ್, ದಿವಾಕರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ನಾವು ಸರಿಪಡಿಸ್ಕೊಂಡು ನಿಮಗೆ ಯಾವ ರೀತಿ ಉತ್ತಮವಾದಂಥ ಸೇವೆ ಸಲ್ಲಿಸ್ಬೋದು ಅನ್ನೋದನ್ನು ನಾವು ರೂಪುರೇಷೆಯನ್ನು ನಾವು ಮಾಡ್ಕೊತೀವಿ. ಈಗ ಈ ದಿನದ ಒಂದು ಒಂದು ಪಾವತಿ ಖಾತೆ ಆಂದೋಲನದಲ್ಲಿ ನೂರ ಇಪ್ಪತ್ತೆಂಟು ಅರ್ಜಿಗಳು, ಮುನ್ನೂರ ತೊಂಬತ್ತು ಸರ್ವೆ ನಂಬರ್ಗಳ ಸಂಬಂಧಪಟ್ಟಂಗೆ ತಾವೆಲ್ಲನೂ ಕೂಡ ಪಾವತಿ ಖಾತಾ ಆಂದೋಲನದಲ್ಲಿ ಈಗ ಅರ್ಜಿಗಳನ್ನ ಸಲ್ಲಿಸಿದ್ದೀರ. ತಮ್ಗೆಲ್ರಿಗೂ ತಿಳಿದಿರಲಿ, ಈ ಪಾವತಿ ಖಾತಾ ಆಂದೋಲನನ ಭೂಮಿ ಅಂತ ಒಂದು ಸಾಫ್ಟ್ವೇರಲ್ಲಿ ಒಂದು ಟೂಲ್, ಪಾವತಿ ಖಾತೆ ಅಂತ ಹೇಳ್ಬಿಟ್ಟು ಒಂದು ಆಂದೋಲನಕ್ಕೆ ಅಂತ ಒಂದು ಟೂಲ್ ಇದೆ. ನೀವು ಏನು ಅರ್ಜಿಗಳು ಹಾಕಿದ್ರ ಇವೆಲ್ಲ ಅರ್ಜಿಗಳನ್ನ ಕೂಡ ಆ ಟೂಲಲ್ಲಿ ನಮೂದು ಮಾಡಿ ನಿಮಗೆ ನೀವು ಕೊಟ್ಟಿರುವಂಥ ದಾಖಲೆಗಳನ್ನ ಪರಿಶೀಲನೆ ಮಾಡಿ ರೆವೆನ್ಯೂ ಇನ್ಸ್ಪೆಕ್ಟ್ರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳು ಅದನ್ನು ಸರ್ಟಿಫೈ ಮಾಡಿ ಇದು ಸರಿ ಇದೆ ಅಂತ ಸರ್ಟಿಫೈ ಮಾಡಿದ್ಮೇಲೆ ಆ ಟೂಲಲ್ಲಿ ಮೆನ್ಷನ್ ಮಾಡಿದ್ಮೇಲೆ ಪಾವತಿ ಖಾತೆ ಆಂದೋಲನಕ್ಕೆ ಸಂಬಂಧಪಟ್ಟಂಗೆ ಏನು ಪಾವತಿ ಖಾತೆ ಮಾಡಬೇಕಂದ್ರೆ ಹದಿನೈದು ದಿನ ನೋಟಿಸ್ ಪೀರಿಯಡ್ ಇದೆ. ಹದಿನೈದು ದಿನ ನೋಟಿಸ್ ಪೀರಿಯಡ್ ಮುಗಿದ ನಂತರ ಇದಕ್ಕೆ ಸಂಬಂಧಪಟ್ಟಂಥ ಶಿರಸ್ತೇದಾರವರು ತಮ್ಮ ಕೊಟ್ಟರೆ ಅದಕ್ಕೆ ನಿಮಗೆ ಪಹಣಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ಇವು ಯಾವ ಈ ಏನು ಪ್ರೋಸೆಸ್ ನಡೀತಾ ಇದೆ, ಈ ಪ್ರೋಸೆಸ್ಗೆ ತಾವು ಯಾರು ಕೂಡ ಹಣ ಕಟ್ಟುವಂಥದ್ದಿಲ್ಲ. ಇದು ಕಂಪ್ಲೀಟ್ ಆಗಿ ಫ್ರೀ ಆಗಿ ನಡೀತಾ ಇರುವಂಥ ಒಂದು ಅವಕಾಶ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ಥರದ್ದನ್ನ ಬೇರೆ ಬೇರೆ ಹಳ್ಳಿಗಳಲ್ಲೂ ಕೂಡ ಮಾಡ್ತೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ಸಾರ್ವಜನಿಕರಿಗೂ ಹಾಗೂ ಸರ್ಕಾರದ ಮಧ್ಯೆ ಯಾರು ಮಧ್ಯವರ್ತಿಗಳು ಬರಬಾರ್ದು. ಸಾರ್ವಜ ಸರ್ಕಾರದಿಂದ ಬರುವಂಥ ಎಲ್ಲ ಸೌಲಭ್ಯಗಳು ಕೂಡ ಸಾರ್ವಜನಿಕರಿಗೆ ನೇರವಾಗಿ ತಲುಪಬೇಕು. ಅದಕ್ಕೋಸ್ಕರನೇ ಈ ದಿನ ನಮ್ಮ ತಾಲೂಕು ಕಚೇರಿ ಎಲ್ಲ ಸಿಬ್ಬಂದಿಗಳಿಂದ ಹಿಡಿದು ಎಲ್ಲರೂ ಇಲ್ಲಿ ಇದಕ್ಕೋಸ್ಕರ ಹಗಲಿರುಳು ದುಡ್ದಿದ್ದಾರೆ. ನಿಮ್ಗೋಸ್ಕರ ಅಂತಾನೆ ಈ ಸಾರ್ವಜನಿಕರಿಗೆ ಸರ್ಕಾರದ ಸರ್ಕಾರ ಎಲ್ಲೋ ದೂರ ಇದೆ, ಸಾರ್ವಜನಿಕರು ಎಲ್ಲೋ ಇದ್ದಾರೆ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋದಿಲ್ಲ. ಸರ್ಕಾರ ಇರೋ ಸರ್ಕಾರ ಇರೋದೇ ತಮಗೆಲ್ಲ ಸೇವೆ ಮಾಡ್ಲಿಕ್ಕೋಸ್ಕರನೇ. ಸಾರ್ವಜನಿಕರ ಕುಂದುಕೊರತೆಗಳನ್ನ ನಾವು ಅದನ್ನ ಪರಿಶೀಲನೆ ಮಾಡಿ ತಮಗೆ ಅನುಕೂಲ ಮಾಡ್ಲಿಕ್ಕೆ ಅಂತಾನೆ ಇರುವಂತದ್ದು. ಸೊ ಈ ದಿನ ನಾವು ಒಂದು ಸಾರ್ವಜನಿಕ ಪಾವತಿ ಖಾತೆ ಆಂದೋಲನ ಇಟ್ಕೊಂಡಿದೀವಿ. ಇಷ್ಟು ಅರ್ಜಿಗಳನ್ನ ಕೊಟ್ಟಿದ್ದೀರಾ, ಇದ್ರಲ್ಲಿ ತಮಗೆಲ್ಲ ತಿಳಿದಿರ್ಲಿ.